ನಮಸ್ಕಾರ, ನೀವು ನೋಡ್ತಾ ಇದ್ರ ಅಶ್ವವೇಗ ನ್ಯೂಸ್. ನಾನು ಮಹೇಶ್ ಎಂ ದಂಡು. ಮೊದಲಿಗೆ ಕ್ಷಣದ ಹೆಡ್ಲೈನ್ಸ್. ವಸತಿ ಯೋಜನೆ ಮನೆ ಪಡೆಯಲು ಕೊಡಬೇಕು ಹಣ, ಕೈ ಶಾಸಕರ ಆರೋಪ ಬೆನ್ನಲ್ಲೇ ಸಚಿವರು ಅಲರ್ಟ್. ಜಮೀರ್ ಅಹಮದ್ ಖಾನ್ ಮಹತ್ವದ ಸುದ್ದಿಗೋಷ್ಠಿ. ಭ್ರಷ್ಟಾಚಾರದ ಬಗ್ಗೆ ಕೈ ಶಾಸಕರಿಂದಲೇ ಆರೋಪ. ಜಮೀರ್ ಅಹಮದ್ ಖಾನ್ ತಲೆದಂಡಕ್ಕೆ ವಿಪಕ್ಷಗಳ ಒತ್ತಾಯ. ರಾಜೀನಾಮೆ ಅಗತ್ಯ ಇಲ್ಲ ಎಂದ ರಾಯರೆಡ್ಡಿ. ಮಧ್ಯಪ್ರಾಚ್ಯದ ಎರಡು ದೇಶಗಳ ನಡುವೆ ಕದನ ವಿರಾಮ. ಇರಾನ್ ಬೆನ್ನಲ್ಲೇ ಇಸ್ರೇಲ್ನಿಂದಲೂ ಸಂಧಾನಕ್ಕೆ ಅಸ್ತು. ಟ್ರಂಪ್ ಘೋಷಣೆ ಬಳಿಕ ಎರಡೂ ದೇಶಗಳ ನಡುವೆ ಒಪ್ಪಂದ. ಕಬಿನಿ ಡ್ಯಾಂ ಗೋಡೆಗಳ ಜಾಯಿಂಟ್ಗೆ ಹಾನಿ, ರಿಪೇರಿಗೆ 35 ಕೋಟಿ ಹಣ ಕೇಳಿ ಅಧಿಕಾರಿಗಳಿಂದ ಪತ್ರ. ಆಡಳಿತಾತ್ಮಕ ಅನುಮೋದನೆ ನೀಡಿ ಸರ್ಕಾರ ಸೈಲೆಂಟ್. ಮಹಾರಾಷ್ಟ್ರದಲ್ಲಿ ಭಾರೀ ಮಳೆ, ಕೃಷ್ಣಾ ನದಿಗೆ 1 ಲಕ್ಷಕ್ಕೂ ಹೆಚ್ಚು ಕ್ಯೂಸೆಕ್ ನೀರು ರಿಲೀಸ್. ನದಿ ತೀರಕ್ಕೆ ತೆರಳದಂತೆ ಜನರಿಗೆ ಸೂಚನೆ. ವಸತಿ ಇಲಾಖೆಯಲ್ಲಿ ಸಾಕಷ್ಟು ಭ್ರಷ್ಟಾಚಾರ ನಡೀತಾ ಇದೆ ಅಂತ ಹೇಳಿ ಕಾಂಗ್ರೆಸ್ನ ನಾಯಕರು ಆರೋಪವನ್ನ ಮಾಡ್ತಾ ಇದ್ದಾರೆ. ಈ ಆರೋಪಕ್ಕೆ ಸಂಬಂಧಪಟ್ಟಂತೆ ಈಗ ಜಮೀರ್ ಅಹ್ಮದ್ ಖಾನ್ ಅವರು, ವಸತಿ ಇಲಾಖೆಯ ಸಚಿವರು, ಮಹತ್ವದ ಸುದ್ದಿಗೋಷ್ಠಿಯನ್ನ ನಡೆಸ್ತಾ ಇದ್ದಾರೆ. ಸರ್ಕಾರದ ವಿರುದ್ಧ ವಿಪಕ್ಷಗಳು ಮುಗಿಬೀಳ್ತಾ ಇದ್ದಂತೆ ಸಚಿವರು ಅಲರ್ಟ್ ಆಗಿದ್ದಾರೆ. ವಸತಿ ಇಲಾಖೆ ಮೇಲಿನ ಆರೋಪದ ಬಗ್ಗೆ ಜಮೀರ್ ಅಹ್ಮದ್ ಖಾನ್ ಅವರು ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ಕಾಂಗ್ರೆಸ್ನಲ್ಲಿ BR Patil ಅವರು ಹಿರಿಯ ಶಾಸಕರು, ಯಾಕೆ ಈ ರೀತಿಯಾಗಿ ಮಾತನಾಡಿದ್ರು ಅಂತ ನನಗೆ ಗೊತ್ತಿಲ್ಲ. ಬಿಜೆಪಿ ಅವಧಿಯಲ್ಲಿ ಯಾವ ಮನೆಯೂ ಕೂಡ ಮಂಜೂರು ಆಗಿಲ್ಲ. ಜಮೀರ್ ಅಹ್ಮದ್ ಖಾನ್ ಅವರ ಹೇಳಿಕೆ ಇದು.
ಅವ್ರ ಪತ್ರ ಮೇಲೆ ಕೊಟ್ಟಿರೋದು ನಾವು.
ಸರ್, ಈಗ
ದಯಮಾಡಿ ಇದು ಅರ್ಥ ಮಾಡ್ಕೊಳ್ಬೇಕು ನೀವು. ಈಗ ಅವ್ರ ಪತ್ರ ಕೊಟ್ಟು ನಾನು ಬೇರೆ ಪಂಚಾಯತಿ ಮನೆ ಕೊಟ್ಟಿದ್ರೆ ಹೌದಪ್ಪ ಇದೇನೋ ವ್ಯವಹಾರ ನಡೆದಿರ್ಬೋದು ಅಂತ ಹೇಳ್ಬೋದು ನೀವು. ಅವ್ರು ಕೊಟ್ಟಿದ್ದ ಪಂಚಾಯತಿಗೆ ನಾವು ಕೊಟ್ಟಿರೋದು ಇದು. ಅವ್ರು ಕೊಟ್ಟಿರೋದು ಪಂಚಾಯತಿಗಳಿಗೆ ಮನೆ ಕೊಟ್ಟಿರೋದು.
ನೀವು ಇಲಾಖೆ ತನಿಖೆ ಮಾಡಿಸ್ತಾ ಇದೀನಿ ಅಂತ ಹೇಳಿದ್ರಿ. ನೀವು ಮುಖ್ಯಮಂತ್ರಿಗಳ
ಈಗ ನನ್ಗೇನಾಗಿದೆ, ಏನಾರ ಒಂದ್ ನಿಮಿಷ, ನಾನು ನಮ್ಮ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀನಿ. ಅಂದ್ರೆ BR Patil ಅವ್ರು ಹೇಳ್ಬೇಕಿಲ್ಲ ಯಾರು ತಗೊಂಡಿದ್ದಾರಂತ, ಯಾರು ತಗೊಂಡಿದ್ದಾರೆ ಅಂತ ಗೊತ್ತಾಗ್ಬೇಕು ತಾನೆ. ಈಗ ಅವ್ರು ಎಲ್ಲೂ ಮಿನಿಸ್ಟರ್ ತಗೊಂಡಿದ್ದಾರೆ ಅಂತ ಎಲ್ಲೂ ಇಲ್ಲ, ಸಚಿವರು ತಗೊಂಡಿದ್ದಾರೆ ಅಂತ ಹೇಳಿಲ್ಲ, ಅಧಿಕಾರಿಗಳು ತಗೊಂಡಿದ್ದಾರೆ ಅಂತ ಇಲ್ಲ, ಪಂಚಾಯತ್ ಮೆಂಬರ್ ಯಾರಂತನೂ ಹೇಳಿಲ್ಲ ಅವರು. ಕ್ಲಾರಿಟಿ ತೋರಿಸಿ, ಅದು ಕ್ಲಾರಿಟಿ ಅವ್ರು ಕೊಡಿ. ನಾನು ಯಾರಾದ್ರು ಸೀನಿಯರ್ ಅವರು, ಮೋಸ್ಟ್ ಸೀನಿಯರ್, ಅದೇ ಹೇಳ್ತಾ ಇರೋದು. ಅವ್ರು ಹೇಳಿ ಯಾರು ತಗೊಂಡಿದ್ದಾರೆ.
ನಾನು ಇಲ್ಲ, ನಾನು ನಿನಗೆ ಮಾತಾಡಲಿ, ನಾನು ಮಾತಾಡಿಲ್ಲ, ನಾನು ಅವರು ಮಾತಾಡಿಲ್ಲ, ಅವ್ರು ಮಾತಾಡಿಲ್ಲ.
ಸರ್, ಯಾಕೆಂದ್ರೆ ಸರ್ ಇನ್ನೊಂದೇ ಸರ್ಫರಾಜ್ ಅವ್ರ ಜೊತೆ ಮಾತಾಡ್ಬೇಕಾದ್ರೆ ಇನ್ನೊಂದು ಹೇಳ್ತಾರೆ, ಏನಂದ್ರೆ ನಾನು ಅವ್ರನ್ನ ಮಾತಾಡಕ್ಕೆ ಟ್ರೈ ಮಾಡಿದೆ ಸಚಿವರ ಹತ್ರ, ಸಿಗ್ಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ ನಿಮ್ಮ ಹತ್ರ ಬಂದಿದ್ದೀನಿ.
ಇಲ್ಲ, ಅದೆಲ್ಲ ಅದು ಇಲ್ಲ, ಅದಲ್ಲಿಲ್ಲ, ಅದೆಲ್ಲ ಆಡಿಯೋದಲ್ಲಿಲ್ಲ.
ಆ ತರದ ನೀವು ಟೈಮ್
ಏ ಟವಲ್ ಕೂಡ ಆಡಿಯೋದಲ್ಲಿಲ್ಲ.
ನಿಮ್ ಟೈಮ್ ಏನಾದ್ರು ಕೇಳಿದ್ರ?
ಟವಲ್ ಯಾರು?
ನಿಮ್ ಟೈಮ್,
ನಾನು ಊರಲ್ಲಿ ಇರ್ಲಿಲ್ಲ,
ನಿಮ್ ಭೇಟಿ ಟೈಮ್ ಕೇಳಿದ್ರ?
ಮಾಡಿರ್ಬೋದು. ಅವ್ರ ಬಗ್ಗೆ ಭಾಳ ಗೌರವ, ನಾನು ಭಾಳ ಆತ್ಮೀಯರು.
ಹಾ, ಓಕೆ.
ನಾವು ಜನತೆ ಇವತ್ತಿಂದ ಎಲ್ಲ BR Patil ನಾನು ಯಾವತ್ತಿಂದ ರಾಜಕೀಯಕ್ಕೆ ಬಂದಿದ್ದೀನಿ ಆವತ್ತಿಂದ ನೋಡ್ತಾ ಇದ್ದೀನಿ. ಒಂಥರ ಹೇಳ್ತಾರಲ್ಲ ಅವರು,
ರೆಬೆಲ್ಲ?
ರೆಬಲ್ ಇಲ್ಲ, ನಾನು ಹೇಳ್ತಿಲ್ಲ ನೋಡಿ, ಎಲ್ಲ ಮೈಂಡ್ ಡೈವರ್ಟ್ ಮಾಡ್ತಾ ಇದ್ದೀರಾ. ಅಂದ್ರೆ ಅವರು ಹತ್ರದಲ್ಲಿ ನೋಡಿದ್ದೀನಿ, ಅವ್ರು ಬಡವ್ರ ಬಗ್ಗೆ ಕೇಳಿ, BR Patil ಬಗ್ಗೆ ಹೇಳ್ತೀನಿ. ಅವರೆಲ್ಲ ಒಂದ್ ಕಡೆ ಬಡವ್ರ ಬಗ್ಗೆ ಕಾಲೇಜ್ ಇಟ್ಕೊಂಡು ಭಾಳ ಹತ್ರದಲ್ಲಿ ನೋಡಿದ್ದೀನಿ. ಅವರು ಒಂಥರ ಜೆಂಟಲ್ಮ್ಯಾನ್ ಅವರು, ರಾಜಕಾರಣದಲ್ಲೂ ಭಾಳ ಭಾಳ ಜೆಂಟಲ್ಮ್ಯಾನ್.
ಆರೋಪ ಬಂದಾಗ ನಾವು ಮಾತಾಡ್ಬೋದಾಗಿತ್ತಲ್ಲ ಅವ್ರ ಜೊತೆ. ಇಷ್ಟೆಲ್ಲ ಒಳ್ಳೆಯವರು ಹಂಗೆಲ್ಲ ಹಿರಿಯರು ಅಂತ ಹೇಳ್ತೀರಿ.
ಈಗ ಅವ್ರು ನನ್ನ ಮೇಲೆ ಏನಾದ್ರು ಹೇಳಿದ್ರೆ ನಾನು ಮಾತಾಡ್ಬೋದಾಗಿತ್ತು. ಒಂದ್ ನಿಮಿಷ, ಛೇ ಛೇ, ಅವ್ರ ಇಲಾಖೆದಲ್ಲೂ ಹೇಳಿಲ್ಲ, ಅವರು ಇಲಾಖೆ ಬಗ್ಗೆನೂ ಹೇಳಿಲ್ಲ, ಇಲಾಖೆದಲ್ಲಿ ನಡೀತಾ ಇದೆಯಾ ತಗೊಂಡ್ ಮಾಡಿದ್ದಾರೆ ಅಂತಾನೂ ಹೇಳಿಲ್ಲ. ಅವರು ಏನ್ ನಡೀತಾ ಇದೆ ಅಂತ ಹೇಳಿದ್ರು, ಯಾರು ಮಾಡಿದಾರೆ ಅಂತ ಅವರೇ ತಾನೇ ಹೇಳ್ಬೇಕು. ಈಗ ಆರೋಪ ಮಾಡಿರೋದು ಅವರು, ಆರೋಪ ಅವರೇ ತಾನೇ ಹೇಳ್ಬೇಕು ನನಗೆ.
ಅಲ್ಲ, ನೀವು ಕರೆದು ಮಾತಾಡ್ಬೋದಾಯ್ತಲ್ಲ ಸರ್? ಅಲ್ಲ, ಇಷ್ಟೆಲ್ಲ ಆಗ್ತಾ ಬರೋದು.
ಈಗ ನಾನು ಕರ್ಸ್ ನಿನ್ನೆ ಹೇಳಿಲ್ಲ ಗುರುವೇ, ನಾನು ಊರಲ್ಲಿ ಇರ್ಲಿಲ್ಲ, ನಿನ್ನೆ ಬಂದೆ, ಒಂಚೂರು ಜ್ವರ ಇದ್ದಂಗಿತ್ತು, ನಿನ್ನೆ ಮನೆಯಲ್ಲೇ ಇದ್ಬಿಟ್ಟೆ, ನಾನು ಎಲ್ಲೂ ಹೋಗಿಲ್ಲ. ಈಗ ಬಂದಿದ್ದೀನಿ, ಅವ್ರಿಗೂ ಖರ್ಚು ಮಾತಾಡಿ ಅವ್ರದ್ದು ಮಾಹಿತಿ ತಗೊಂತೀನಿ ನಾನು. ಬಾಸು, ಇದು ಯಾವ ಕಾರಣ ಈಗ ಕೇಳಿ ಕೇಳಿ ಒಂದ್ ನಿಮಿಷ.
ಖಾನ್ ಅವರು ಯಾವ ಶಾಸಕರಿಗೂ ಕೈ ಸಿಗಲ್ಲ ಅನ್ನುವಂಥದ್ದು.
ಈಗ ಅವ್ರಿಗೆ ಯಾರು ಎಲ್ಲಿ, ನಾನು ಇಲ್ಲಿ Bengaluru ಲ್ಲಿದ್ದರೆ 24 ಗಂಟೆ ನಾನು ಇಲ್ಲೇ ಇರ್ತೀನಿ, ನಾನು ಮನೆಗೆ ಹೋಗೋದಷ್ಟೇ. ನಾನು Bengaluru ಲ್ಲಿ ಫ್ರೀ ಇದ್ರೆ ಮೋಸ್ಟ್ ಪ್ರಾಬ್ಲಿ MLAಗಳು ನಂತ ಬಂದು ಭೇಟಿ ಮಾಡೋದು, ಯಾರಿಗೂ ಭೇಟಿ ಮಾಡೋದು. ಒಬ್ಬ ಉದಾಹರಣೆ ತೋರಿಸಿ, ಯಾರನ್ನ ಹೇಳಿರೋದು ಒಂದು ಉದಾಹರಣೆ.
ಸರ್, ಇನ್ನೊಂದು, ನಿಮ್ಮ ಇಲಾಖೆಯಲ್ಲಿ ಒಂದೊಂದು ಪೋಸ್ಟ್ಗೂ ಕೂಡ ಇಷ್ಟಿಷ್ಟು ದುಡ್ಡು ಅಂತ ತಗೊಂತಾರೆ ಅಂತ ಹೇಳಿ ಆರೋಪ ಇದೆ ಸರ್, ಅದು ನಿಜನಾ?
ಈಗ ಆರೋಪ ಮಾಡೋದು ಏನಿದೆ, ಸಾಬೀತಾಗ್ಬೇಕು ತಾನೆ, ಹೇಳ್ಬೇಕು ತಾನೆ, ಪ್ರೂವ್ ಮಾಡ್ಬೇಕ್ರಿ. ಸುಮ್ ಸುಮ್ ಎಲ್ಲ ಇದೆಲ್ಲ ಆರೋಪ ಮಾಡ್ಕೊಂಡು ನಾವೇನ್ ಮಾಡೋಕ್ಕಾಗ್ತದೆ ಅದು? ನಾವು ಯಾವ್ದಂತ ತೋರಿಸ್ಬೇಕಿಲ್ಲ ನೀವು. ನಮ್ಮಲ್ಲಿ ನಡೀತಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ, ನಿಮ್ ನಡೀತಾ ಇದೆ ಅಂತ ಹೇಳಿ ತೋರಿಸಿ ನನಗೆ. ಯಾರು ಗೆದ್ದಿಲ್ಲ, ಅವ್ರು ಏನೋ ಹೇಳಿದಾರೆ, BR Patil ಕರ್ಸಿ ಇವತ್ತು ಮಾತಾಡ್ತೀನಿ ನಾನು.
CM ಸಿದ್ದರಾಮಯ್ಯ ಅವ್ರನ್ನ ಏನಾದ್ರು ಈ ವಿಚಾರ ಬಗ್ಗೆ ಮಾತಾಡಿದ್ರೆ ಅಥವಾ ಅವ್ರೇನಾದ್ರು?
CM ಅವರು ಫೋನ್ ಮಾಡಿದ್ರು, ನಾನೆಲ್ಲ ಮಾಹಿತಿ ಕೊಟ್ಟಿದ್ದೀನಿ ಅವ್ರಿಗೆ. ಆ ಥರ ಯಾವುದೂ ನಡೆದಿಲ್ಲ ಸರ್ ನಮ್ಮಲ್ಲಿ. ಆಮೇಲೆ ಹೇಳ್ದಲ್ಲ ಬಾಸು, ಆ ಬಡವ್ರ ಮನೆಯಲ್ಲಿ 5-10 ಸಾವಿರ ರೂಪಾಯಿ ತಗೊಂಡ್ರೆ ಅಷ್ಟು ದರಿದ್ರ ನನ್ಗೆ ಬಂದಿಲ್ಲ. ಆಮೇಲೆ ನಾವು ಯಾರಿಗೂ ಇರಲಿ, ನನ್ಗಿಲ್ಲ, ನನ್ಗಂತೂ ಆ ದರಿದ್ರ ಬಂದಿಲ್ಲ. ಬಡವ್ರು ತಾವು ದುಡ್ಡು ತಗೊಂಡು ಜೀವನ ಮಾಡೋದು ನನ್ಗಂತೂ ಆ ದರಿದ್ರ ನನ್ಗೆ ಬಂದಿಲ್ಲ. ಆಮೇಲೆ ಎನಿಬಡಿ, ನಾನು ಬಿಟ್ಟು ಎನಿಬಡಿ ಹೇಳ್ತಾ ಇರೋದು, ಅವ್ರು ಏನಾರು ತಗೊಂಡಿದ್ದು ಮಾಡಿದ್ರೆ ಹುಳ ಬಿದ್ದು ಸಾಯ್ತಾರೆ. ಅವ್ರ ಮಕ್ಕಳು ಶಾಪ ತನ್ಬೇಕಾಗ್ತದೆ.
ಸರ್, ಇನ್ನೊಂದು
ಬಡವರು ಒಬ್ಬ 1,20,000ದಲ್ಲಿ ನೀವು ಅವ್ರ ತಾವು ದುಡ್ಡು ತಗೊಂಡ್ರೆ, ನಾನು ಒಂದ್ ನಿಮಿಷ, ನಾನು ಇಲ್ಲ, ಒಂದ್ ನಿಮಿಷ ಬರ್ತಾರೆ.
ಸರ್, ನಿಮ್ಮ ಇಲಾಖೆ
ನಾನು ಕೇಳ್ರಿ, ನಾನು ಸತ್ಯ ಹರಿಶ್ಚಂದ್ರ ಅಂತ ಹೇಳಲ್ಲ. ನಾನು ಈ ಬಡವ್ರ ಮನೆ ವಿಚಾರದಲ್ಲಿ ನಾನು ಸತ್ಯ ಹರಿಶ್ಚಂದ್ರ ಅಂತ ಹೇಳಲ್ಲ ನಾನು. ಏಯ್ ಕೇಳ್ರಿ, ಕಂಪ್ಲೀಟ್ ಮಾಡಕ್ ಕೊಡ್ರಿ. ಕಂಪ್ಲೀಟ್ ಮಾಡಕ್ಕೆ ನೀವು ಇದೇ ಡೈವರ್ಟ್ ಮಾಡೋದು, ನೀವು ಇದೇ ತಪ್ಪಿದು. ಕಂಪ್ಲೀಟ್ ಮಾಡಕ್ ಕೊಡ್ರಿ, ಕಂಪ್ಲೀಟ್ ಮಾಡಕ್ ಕೊಡಿ ಗುರುವೇ, ಕಂಪ್ಲೀಟ್ ಮಾಡಕ್ ಕೊಡು. ಏನ್ರಿ, ನಾನು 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 ಸತ್ಯ ಹರಿಶ್ಚಂದ್ರ ಅಂತ ಹೇಳ್ತಾ ಇಲ್ಲ ನಾನು. ಈ ಬಡವ್ರ ಮನೆ ವಿಚಾರದಲ್ಲಿ ಏನಾರ ತಗೊಂಡ್ರೆ ಅವ್ರಿಗಿಲ್ಲ, ಅವ್ರ ಮಕ್ಳಿಗೆ ಶಾಪ ತಟ್ಟಬೇಕು, ಅವ್ರ ಮಕ್ಳಿಗೆ ಶಾಪ ತಟ್ಟಬೇಕು.
ಅಲ್ಲ ಸರ್, ಆಕ್ಷನ್ ಏನ್ ತಗೊಳ್ತೀರಾ ಸರ್?
ಎನಿಬಡಿ. ಅರೆ ಪ್ರೂವ್ ಆದ್ರೆ ಯಾರ ಮೇಲೆ, ನಿಮ್ಮ ಮೇಲೆ ಆಕ್ಷನ್ ತಗೊಳ್ಳ ನಾನು.
ಅಕಸ್ಮಾತ್ ಪ್ರೂವ್ ಆದ್ರೆ, ಅಲ್ಲ, ಪ್ರೂವ್ ಆದ್ರೆ.
ಆದ್ರೆ ಈಗ ಸರ್ಕಾರ ಮನೆ ಮುಖ್ಯಮಂತ್ರಿ ಗಮನಕ್ಕೆ ತರ್ತೀವಿ, ಇಂಥವ್ರು ಮಾಡಿದ್ರೆ ಮನೆ ಮುಖ್ಯಮಂತ್ರಿ ಆಕ್ಷನ್ ತಗೊಳ್ಬೇಕಾಗಿರೋದು, ನಾನು ಆಕ್ಷನ್ ತಗೊಳ್ಳೋದು.
ಅಲ್ಲ ಸರ್, ಈಗ ಅವರು ಒಬ್ಬರು ಸೀನಿಯರ್ ಕಾಂಗ್ರೆಸ್ ಲೀಡರ್, ಪಬ್ಲಿಕ್ ಅಲ್ಲಿ ಎಂಬಾರಸ್ಮೆಂಟ್ ಆಗ್ತದೆ ಪಾರ್ಟಿಗೆ. ಈ ತರದ ಒಂದು ನಿಮ್ ಡಿಪಾರ್ಟ್ಮೆಂಟ್ ಅಲ್ಲಿ ಅವ್ರ ಕೈ ಬೆರಳು ತೋರಿಸ್ಬೇಕಾದ್ರೆ ಇಶ್ಯೂ ಇದೆ ಅಲ್ವಾ?
ಈಗ ನಾನು ಹೇಳಿಲ್ಲ ಗುರುವೇ, is most senior, most senior.
official ಬಗ್ಗೆ ಫೋನ್ Tapping ಮಾಡ್ತಾರೆ ಸರ್ ಅವರು.
ಅವ್ರ ಬಗ್ಗೆ ನನ್ಗೆ ಬಹಳ ಗೌರವ. ಅಂದ್ರೆ ಒಂಥರ ಹೇಳ್ತಾರೆ, ಏನ್ ಹೇಳ್ತಾರದು, ಒಂದು ರಾಜಕಾರಣದಲ್ಲಿ ಬಹಳ ಕಡಿಮೆ BR Patil ಅಂತವ್ರು ಬರೋರು. ಏನಕ್ಕಂದ್ರೆ ಕ್ಷೇತ್ರದ ಬಗ್ಗೆ ಕಾಲೇಜ್ ಇಟ್ಕೊಂಡು, ಬಡವ್ರ ಬಗ್ಗೆ ಕಾಲೇಜ್ ಇಟ್ಕೊಂಡು ಅವ್ರು ಮಾಡ್ತಾರೆ ಕ್ಷೇತ್ರದಲ್ಲಿ ಕೆಲಸ. ಜನತಾದಳದಲ್ಲಿ ಗೆದ್ದಿದ್ದವ್ರು ಎರಡು ಬಾರಿ ಏನೋ ಜನತಾದಳದಲ್ಲಿ ಗೆದ್ದಿದ್ದು, ಅಲ್ಲಿ ಜನತಾದಳ ಗೆಲ್ಲಕ್ಕೆ ಸಾಧ್ಯನೇ ಆಗಲ್ಲ. ಎರಡ್ ಬಾರಿ MLA ಆಗಿದ್ರು, ಎರಡ್ ಸತಿ MLA ಆಗಿದ್ರು.
ಅಲ್ಲ ಜಮೀರ್ ಸರ್, ಜಮೀರ್ ಸರ್, ಜಮೀರ್ ಸರ್, ಕೆಲವು ಶಾಸಕರು ಹೇಳ್ತಾ ಇದಾರೆ ಸರ್.
ಇಲ್ಲ, ಜನತಾದಳ ಎರಡ್ ಸತಿ MLA ಆಗಿದ್ರು.
ಸರ್ ಒಂದು ನಿಮಿಷ ಜಮೀರ್ ಸರ್, ಜಮೀರ್ ಸರ್, ಜಮೀರ್ ಸರ್, ಇಲ್ಲಿ ಕೇಳಿ ಸರ್. ಕೆಲವು ಶಾಸಕರು ಹೇಳ್ತಾ ಇದಾರೆ, ಜಮೀರ್ ಅವರು ಯಾವಾಗ್ಲೂ ಸಿದ್ದರಾಮಯ್ಯ ಜೊತೆ ಓಡಾಡ್ತಿದ್ದಾರೆ, ಅವರು ಅವ್ರ ಇಲಾಖೆಯಲ್ಲಿ ಕೆಲಸ ಮಾಡ್ತಿಲ್ಲ, ಅವರು ಅವ್ರ ಇಲಾಖೆ ಕಡೆ ಫೋಕಸ್ ಮಾಡ್ತಿಲ್ಲ, ಬರೀ ಸಿದ್ದರಾಮಯ್ಯ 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 ಜೊತೆನೆ ಓಡಾಡ್ತಿರ್ತಾರೆ ಅಂತ ಹೇಳ್ತಾರೆ.
ಹೌದು ಹೌದು, ಅಲ್ಲೇ ಅಲ್ಲೇ ರಾತ್ರಿ ಮಲ್ಲ ಅಲ್ಲೇ ಹೋಗಿ ಮಲಗ್ತಾರೆ. ನಾನು ಸಿದ್ದರಾಮಯ್ಯ ಅವ್ರ ಮನೆಯಲ್ಲೇ ಮಲಗ್ತಾರೆ.
ತಾವೇನಾದ್ರು ಒಂದು ರಿಯಾಕ್ಷನ್ ಕೊಡಿ ಸರ್ ಅಲ್ಲಿ.
ಈಗ ಒಂದ್ ನಿಮಿಷ ಗುರುವೇ, ಈಗ ನಾನು ನೀವು ನೋಡಿರ್ಬೋದು, ನಾನು ನೀವು ನೋಡಿರ್ಬೋದು, ನಾನು ಯಾವತ್ತನ ಸಿದ್ದರಾಮಯ್ಯ ಮನೆಯಲ್ಲಿ ಕಾಣಿಸ್ಕೊಂತೀನಿ. ನಾನು ನನ್ನ ಕೆಲಸ, ನನ್ನ ಇಲಾಖೆದ ಕೆಲಸ ಯಾವ್ದಾರ ಇದ್ರೆ ಮನೆ ಮುಖ್ಯಮಂತ್ರಿ ಕರೆದ್ರೆ ಹೋಗ್ತೀನಿ ನಾನು. ಈಗ ದಿಲ್ಲಿಗೆ ಹೋಗಿದ್ರು, ಅದಕ್ಕಿಂತ ಮುಂಚೆ ನೋಡಿರ್ಬೋದು ನೀವು. ಪ್ರತಿ ಸಲ ಸಿದ್ದರಾಮಯ್ಯ ಅವ್ರ ಅಧಿಕಾರ ಇಲ್ಲ ಟೈಮಲ್ಲಿ ದಿಲ್ಲಿಗೆ ಹೋಗೋ ಟೈಮಲ್ಲಿ ಪ್ರತಿ ಸಲ ನಾನು ಹೋಗ್ತಾ ಇದ್ದೆ. ಈ ನಡುವೆ ಹೋಗ್ತಾ ಇದ್ದೀನಿ ನಾನು. ಏನಕ್ಕಂದ್ರೆ ಮುಖ್ಯಮಂತ್ರಿ ಆಗಿದ್ದಾರೆ, ನಮಗೂ ಜವಾಬ್ದಾರಿ ಕೊಟ್ಟಿದ್ದಾರೆ, ನಮ್ಮ ಇಲಾಖೆ ಕೆಲಸ ಇದೆ, ಅದು ಬಿಟ್ಟು ಅವ್ರ ಹಿಂದೆ ತಿರ್ಗಾಕಾಗ್ತದ ನಾನು?
ಸರ್, ಇದು ನಿಮಗೆ ನಿಮ್ಮ ಸರ್ಕಾರಕ್ಕೆ,
ಈಗ ದಿಲ್ಲಿಯಲ್ಲಿ ನೀವು ಹೇಳ್ದಂಗೆ ನಾನು ಪ್ರತಿ ಸಲ ಚೆಕ್ ಮಾಡಿದೀವಿ. ಸಿದ್ದರಾಮಯ್ಯ ಅವರು ನನ್ನ ಅಧಿಕಾರ ಇಲ್ಲ ಟೈಮಲ್ಲಿ, ನಾನು ಸಚಿವನ ಆಗೋದ್ ಮುಂಚೆ ದಿಲ್ಲಿ ಯಾವಾಗ ಯಾವಾಗ ಹೋಗಿದ್ದಾರೆ, ಪ್ರತಿ ಸಲ ನಾನು ಸಿದ್ದರಾಮಯ್ಯ ಜೊತೆ ಹೋಗಿದ್ದೀನಿ. ನನಗೆ ಅವಾಗ ಕೆಲಸ ಇರಲಿಲ್ಲ, ಜವಾಬ್ದಾರಿ ಇಲ್ಲ. ಈಗ ಮೊನ್ನೆ ಮುಖ್ಯಮಂತ್ರಿ ನಾನು ಜವಾಬ್ದಾರಿ ಕೊಟ್ಟಿದ್ದಾರೆ, ಈಗ ದಿಲ್ಲಿಗೆ ಹೋಗಿ ಬಂದರೆ ಒಂದ್ ಸತಿ ಹತ್ತಿರ ಹೋಗೋದು ಉದಾಹರಣೆ ತೋರಿಸಿ. ನನ್ನ ಇಲಾಖೆನ ಸಂಬಂಧಪಟ್ಟು 2 ಸತಿ ಹೋಗಿದ್ದೀನಿ. 2 ವರ್ಷದಲ್ಲಿ ಮೊನ್ನೆ ಮುಖ್ಯಮಂತ್ರಿಗಳ ಜೊತೆ 2 ಸತಿ ಹೋಗಿದ್ದೀನಿ. ಅದು ನಮ್ಮ ಇಲಾಖೆ ಸಂಬಂಧಪಟ್ಟಂಗೆ.
ಸರ್, ಇದು ನಿಮ್ಮ ಪಾರ್ಟಿಗೆ,
ಒಂದ್ಸತಿ ಹೈಕಮಾಂಡ್ ಕರೆದಿದ್ವಿ, ಅದಾದ್ಮೇಲೆ ಒಂದ್ಸತಿ ಹೋಗಿರೋ ತೋರಿಸಿ ನೀವು.
ಸರ್, ಇದು ನಿಮ್ಮ ಪಾರ್ಟಿಗೆ ಮತ್ತೆ ಸರ್ಕಾರಕ್ಕೆ, ಇದು ನಿಮ್ಮ ಪಾರ್ಟಿಗೆ ಮತ್ತೆ ಸರ್ಕಾರಕ್ಕೆ ಪದೇ ಪದೇ ಈ ರೀತಿ ನಿಮ್ಮ ಮೇಲೆ ಅಲಿಗೇಷನ್ ಮಾಡ್ತಿರೋದು ಎಂಬರಾಸ್ಮೆಂಟ್ ಅಲ್ವಾ? ಯಾಕಂದ್ರೆ ಬಿಜೆಪಿ ಅವರು ಹೇಳ್ತಿದ್ದಾರೆ, ನಾವು ಅಲಿಗೇಷನ್ ಮಾಡ್ಬೇಕಾದ್ರೆ ಅವ್ರ ಓನ್ ಪಾರ್ಟಿಯವರೇ ಅಲಿಗೇಷನ್ ಮಾಡ್ತಿರೋದ್ರಿಂದ ಅವ್ರು ನಾಚಿಕೆ ಆಗ್ಬೇಕು ಅಂತಾರೆ ಅವರು.
ಆಯ್ತು, ಸಂತೋಷ ಸಂತೋಷ ಸಂತೋಷ, ನಮ್ದೇನಿಲ್ಲ, ಸಂತೋಷ.
ಸೊ ನೀವು
ಅವ್ರು ಏನಾರು ಅವ್ರ ಬಾಯಿ ಇದೆ, ಅವ್ರು ಏನಾರು ಹೇಳ್ಕೊಳ್ಳಿ. ಹಾ, ಯಾವುದು ಸರ್? ಹಾಂ ಹಾಂ, ಯಾರು
ಸಿಟಿ ರವರು ಮತ್ತು ಬಿಜೆಪಿ ಅವರು, ನೀವೇನ್ ಹೇಳ್ತೀರಾ ಅದಕ್ಕೆ?
ಸರ್? ನಾನು ಕೈವಾಡ ಇದ್ದಿ ನಾನು ಇನ್ವಾಲ್ವ್ಮೆಂಟ್ 100ಕ್ಕೆ 100 ಹೇಳೋದು ಮುಂಚೆ ನಾನು ಕೊಡ್ತೀನಿ. ಹೇಳೋದು ಮುಂಚೆ ನಾನು ಬೇರೆಯವ್ರ ಥರ ಅಲ್ಲ, ನಾನು ಬೇರೆಯವ್ರ ಥರ ರಾಜಕಾರಣಿ ಅಲ್ಲ. ಬರೇ ಮೊದಲೇ ಬಾರಿ ನಾನು 2007ರಲ್ಲಿ ಕುಮಾರಸ್ವಾಮಿ ಮುಖ್ಯಮಂತ್ರಿ ಇರುವಾಗ ನಾನು ಮೊದಲೇ ಬಾರಿ ಅವಕಾಶ ಸಿಕ್ತು, ಮಂತ್ರಿ ಆಗಿದ್ದೆ ನಾನು. ಫಸ್ಟ್ ಬಾರಿ MLA, first ಬಾರಿ ಮಂತ್ರಿ ಆಗಿದೆ. ಈಗ ಮಂತ್ರಿ ಆಗಿ ಎಷ್ಟು ಸರ್ಕಸ್ ಮಾಡ್ತಾರೆ ತಮಗೆಲ್ಲ ಗೊತ್ತಿದೆ. ನಾನು ಮಂತ್ರಿ ಆಗಿದ್ದಿ 6 ತಿಂಗಳಲ್ಲಿ ಕುಮಾರಸ್ವಾಮಿ ಒಂದು ಕಾರ್ಯಕ್ರಮ ಬಂದಿಲ್ಲ ಅಂತ ಮಿನಿಸ್ಟ್ರಿಗೆ ರಾಜೀನಾಮೆ ಕೊಟ್ಟವನು ನಾನು. ಮಿನಿಸ್ಟ್ರಿಗೆ ರಾಜೀನಾಮೆ ಕೊಟ್ಟವನು ನಾನು. ಬರೀ ಒಂದು ಕಾರ್ಯಕ್ರಮ Bengaluru ಲ್ಲಿ ಇದ್ಕೊಂಡು ಒತ್ತಡ ಇರ್ತದೆ, ಬೇರೆ ಕಾರ್ಯಕ್ರಮ ಇರ್ತದೆ, ಏನೂ ಕಾರ್ಯಕ್ರಮ ಇಲ್ಲ, ಮನೆಯಲ್ಲಿ ಇದ್ಕೊಂಡು ಬಂದಿಲ್ಲ ಅಂತ ಹೇಳ್ಬಿಟ್ಟು ನಾನು ರಾಜೀನಾಮೆ ಕೊಟ್ಟವನು ನಾನು. ನಾನು ಇದಕ್ಕೆಲ್ಲ ಅಂಟ್ಕೊಂಡು ಕೂತ್ಕೊಂಡವನಲ್ಲ ನಾನು.
ಸರ್, ಈಗ ಅಪೋಸಿಷನ್ ಪಾರ್ಟಿಯವರು ಕೂಡ ಈಗ ನಿಮ್ಮ ರಾಜೀನಾಮೆಗೆ ಒತ್ತಾಯ ಮಾಡ್ತಿದ್ದಾರೆ, ನೀವು ರಾಜೀನಾಮೆ ಕೊಡ್ತೀರಾ?
ಒಂದು ಸರ್, ನಾನು ಹೇಳ್ತಲ್ಲ, ನನ್ನ ಕೈ ಹೊಡೆದ್ರೆ 100ಕ್ಕೆ 100 ಅವ್ರು ಹೇಳೋದು ಬೇಕಾಗಿಲ್ಲ, ನಾನೇ ಕೊಡ್ತೀನಿ. ನನಗೆ ನನ್ನ ಕಾನ್ಫಿಡೆನ್ಸ್ ಇದೆ, ನಾನು ಇಲ್ಲಿ ಇನ್ವಾಲ್ವ್ಮೆಂಟ್ ಇಲ್ಲ ಅಂತ ನನ್ನ ಕಾನ್ಫಿಡೆನ್ಸ್ ಇದೆ ನನಗೆ. ಅವ್ರು ಯಾರು ಹೇಳ್ತಾ ಇಲ್ಲ, ಎಷ್ಟು ಸತಿ ಹೇಳ್ತಾರೆ ಸರ್? ಅಲ್ಲಿ ಬಡವ್ರ ತವ ದುಡ್ಡು ತಗೊಳದ ಸರ್? ತೋ ಯಾರನ್ನ ಎನಿಬಡಿ ನಾನು ಹೇಳ್ತಾ ಇಲ್ಲ, ನಾನು ಸತ್ಯ ಹರಿಶ್ಚಂದ್ರ ಅಲ್ಲ ಅಂತಾನು ಹೇಳ್ತಾ ಇದ್ದೀನಿ ನಾನು.
ಈಗ ಬೇಳೂರು
ಸರ್, ಮತ್ತೆ ಯಾಕೆ ಮಾಡಿದ್ದಾರೆ ಆ ಅಲಿಗೇಷನ್ ನಿಮ್ ಪ್ರಕಾರ?
ಬೇಳೂರು ಗೋಪಾಲಕೃಷ್ಣನು ಕೂಡ ಅದಕ್ಕೆ ಆಡ್ ಆನ್ ಆಗಿ ಮಾಡ್ತಾ ಇದ್ದಾರೆ.
ಅವ್ರವ್ರ ಅಭಿಪ್ರಾಯ ಕೇಳಿ ನನ್ನ ಇಲ್ಲ ಒಂದು ನಿಮಿಷ, ಅವ್ರ ಅಭಿಪ್ರಾಯ ಅವ್ರು ಹೇಳೋರು, ದೊಡ್ಡವರು ಅವರು ಹೇಳಿದ್ದಾರೆ, ಹೇಳ್ಕೊಳ್ಳಿ.
ನಿಮ್ಗೂ ಅವ್ರು ಏನಾದ್ರು ಡಿಫರೆನ್ಸಸ್ ಇದೆಯಾ?
ಸರ್, ಹೇಳೋದೊಂದ್ ಕಡೆ ಒಂದು ಖಾಸಗಿ ಕಾನ್ವರ್ಸೇಷನ್ ಮೀಡಿಯಾ ಲೀಕ್ ಆಗುತ್ತೆ ಅಂದ್ರೆ ಸರ್ಕಾರಕ್ಕೆ ನಿಮ್ಗೆ ಎಂಬಾರಸ್ಮೆಂಟ್ ಮಾಡ್ಬೇಕು ಅಂತಾನೆ ಅಲ್ವಾ? ಇದ್ರ ಅರ್ಥ ಏನು
ಅದು ಬಸ್ಸು ಈಗ ನಾನು ಏನಂತ
ಮತ್ತೆ ಅವ್ರು ಎಕ್ಸೆಪ್ಟ್ ಮಾಡ್ತಾ ಇದ್ದಾರೆ ಅವ್ರ ಆಡಿಯೋ.
ಸರ್, ನಿಮ್ಮನ್ನು ಸಿಎಂ ನ ನೇರವಾಗಿ
ಅವ್ರ ಆಡಿಯೋ
ನಾನು ಹೇಳ್ತಾ ಇಲ್ವಾ, ಅವ್ರ ಆಡಿಯೋ ಅವ್ರದ್ದೇ, ಅವರೇ ಹೇಳಿದ್ದಾರೆ, ನಾನು ಇವತ್ತು ಕರ್ಸೋರು ಮಾತಾಡ್ತಿದ್ದೀನಿ ಅಂದ್ರೆ ಯಾರಂತ ಹೇಳಲಿ ಅವರು, ಹೇಳ್ಬೇಕು ತಾನೆ.
ಅವ್ರು ಟಾರ್ಗೆಟ್ ಮಾಡ್ತಾರೆ ಬಟ್ ಮಾಧ್ಯಮ ಬಿಡುಗಡೆ ಮಾಡಿ ತಪ್ಪಲ್ವಾ ಸರ್?
ಈಗ ನಾನು ಸಚಿವ ಆಗಿದ್ದೀನಿ, ನನ್ಗೆ ಹೇಳ್ಬೇಕು ತಾನೆ. ಇಂಥವ್ರ ಪಂಚಾಯತಿ ಅವ್ರು, ಪಂಚಾಯತ್ ಅವ್ನು ಯಾರು ತಗೊಂಡು ಬಂದಿದ್ದಾರೆ, ಅವ್ನು ಇರ್ತಾನೆ ತಾನೆ ಅಧ್ಯಕ್ಷ, ಅವ್ನು ಕರ್ಕೊಂಡ್ಬಂದು ಯಾರು ದುಡ್ಡು ತೊಗೊಂಡು ಹೋಗಿದ್ದಾನೆ ಅಂತ ಹೇಳ್ಬೇಕು ತಾನೆ. ಅವ್ರು ಬಂದು ಹೇಳ್ರೆ ಇಂಥವ್ರು ತೊಗೊಂಡಿದ್ದಾರೆ ಅಂದ್ರೆ 24 ಗಂಟೆಯಲ್ಲಿ ನಾನು ಕ್ರಮ ತಗೊಳ್ತೀನಿ. ವಿದಿನ್ 24 ಅವರ್ಸ್. ನಾನೇನಾದ್ರು ಇನ್ವಾಲ್ವ್ಮೆಂಟ್ ಇದ್ರೆ 24 ಗಂಟೆಯಲ್ಲಿ ನಾನು ರಾಜೀನಾಮೆ ಕೊಡ್ತೀನಿ.
ಸರ್? ಇದು ಒಂದು ಎಪಿಸೋಡ್ ಇಂದ ಮೂರ್ನಾಲ್ಕು ಜನ ಸೀನಿಯರ್ ಕಾಂಗ್ರೆಸ್ ಲೀಡರ್ ಅವ್ರ ಜೊತೆಗೆ ಬರಿ ಬಿಡ್ತಿದ್ದಾರೆ. ಅವರೆಲ್ಲ ಸೇರ್ಕೊಂಡು English, Hindi, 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 English.
ಆಯ್ತು ಬಾಸ್, ಬೇರೆ ಏನೋ ಇದೆಯಾ ಬಾಸು? बोल दिया ना सर, समझ लो सर।
National sir ಪೂರಾ.
ये जो मेरे ऊपर इल्जाम लगाया गया है,
ಒಂದ್ ನಿಮಿಷ, English. ಎಲ್ಲೋ ನಿಂದ
आ?
ಸರ್, ಹಿಂದಿ ಇಂಗ್ಲಿಷ್ ಬೋಲಿए ಸರ್.
मेरे ऊपर जो इल्जाम लगाया गया है वो बेबुनियाद है। ऐसा कुछ हमारे इलाके के अंदर, डिपार्टमेंट के अंदर कुछ चला नहीं। अभी जो BR Patil साहब है, एकदम मोस्ट सीनियर लीडर है वो, हम उनकी बहुत इज्जत करते हैं। अगर उनका भी ऑडियो मैं सुना, वो ऑडियो के अंदर क्लियर कट उन्होंने किसके ऊपर भी इल्ज़ाम नहीं डाला है कि ये मिनिस्टर लिया है क्या उनके ऑफिसर्स लिए करके कोई इल्ज़ाम डाला नहीं।
अभी मैं भी आउट ऑफ स्टेशन था, अभी Bengaluru आया हूँ। BR Patil साहब से बुला के मैं बात करके वो कौन पैसा दिया है, किससे घर लिया है, वो अगर मालूम पड़ेगा उनके ऊपर मैं एक्शन लेता हूँ। और मैं एक बात आपको माध्यम को बताना चाहता हूँ, ये घर बनने के लिए सिर्फ 1,20,000 से सरकार से दिया जाता है, गवर्नमेंट से 1,20,000, 1,20,000। उसके अंदर हम 5-10 हज़ार गरीब से अगर पैसा लेके हम घर देंगे तो हमारे बच्चों को भी अच्छा नहीं होगा, हमारे को भी अच्छा नहीं होगा। ये सरासर गलत है। मैं BR Patil साहब को बुलाता हूँ, मैं बात करता हूँ, वो कौन है पर्टिकुलर देने दो, इल्जाम लगाए कौन करके मालूम पड़ना चाहिए ना। अभी उनके ऑडियो के अंदर तो ये उन्होंने नहीं है कहा कि मिनिस्टर ने किया है, मैंने ऑफिसर्स ने किया है, कुछ वो बताया नहीं। वो आने दो, उनको बुला के आज बात करो।
बीजेपी वाले
उनका काम ही क्या है सर? सर बीजेपी का काम ही क्या है? बीजेपी का काम क्या है? वो उनको सियासत के सिवा और कुछ नहीं उनको। मैं बोल रहा हूँ ना सर, मैं कोई लालची आदमी नहीं है। मैं पावर के अंदर लालची से नहीं बैठा हूँ। खाली कुमार स्वामी 2007 के अंदर मेरा एक प्रोग्राम को नहीं आने की वजह से मैंने रिजिग्नेशन दिया। ನಡಿ ಆಚೆ, ನಡಿ ಆಚೆ, ಏ ನಡಿ ನಡಿ ಆಚೆ, ನಡಿ ಆಚೆ, ನಡಿ ಆಚೆ, ಏ ನಡಿ ನಡಿ ಆಚೆ, ನಡಿ ಆಚೆ, ನಡಿ ಆಚೆ. ಏನಕ್ಕೆ ಮಾಧ್ಯಮದಲ್ಲಿ ನಡೀತಾ ಇದೆ ಪಾಪ? ಎಲ್ಲ ಯಾರು ಮಾತಾಡ್ಬೇಡಿ, ನಡೀತಾ ಇತ್ಲ ಕಡೆ.
ವಸತಿ ಯೋಜನೆ ಮನೆ ಪಡೆಯಲು ಹಣ ಪಡೆದ ಆರೋಪಕ್ಕೆ ಸಂಬಂಧಪಟ್ಟಂತೆ ಮನೆ ನೀಡಲು ಹಣ ಕೇಳಿದ್ರೆ ಸಿಬಿಐ ತನಿಖೆಯಾಗಲಿ. Bengaluru ಲ್ಲಿ ಸಚಿವ ಜಮೀರ್ ಅಹಮದ್ ಖಾನ್ ಸುದ್ದಿಗೋಷ್ಠಿಯಲ್ಲಿ ಹೇಳಿಕೆ ಕೊಟ್ಟಿದ್ದು, BR Patil ಆರೋಪದ ಬಗ್ಗೆ ಬೇಕಿದ್ರೆ ತನಿಖೆ ಆಗಲಿ, ಸಚಿವನಾಗಿ ನಾನೇ ಸಿಬಿಐ ತನಿಖೆಗೆ ಒತ್ತಾಯಿಸುತ್ತೇನೆ, ಯಾರು ಹಣ ಪಡೆದಿದ್ದಾರೆ ಅಂತ ಮೊದಲು ಹೇಳಲಿ. ನನ್ನ PS ಬಳಿ ಫೋನ್ನಲ್ಲಿ ಶಾಸಕರು ಮಾತನಾಡಿದ್ದಾರೆ, ಮನೆ ನೀಡಲು ಹಣ ಪಡೆದಿಲ್ಲ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಆದ್ರೂ ಕೂಡ ಈಗ ತನಿಖೆಗೆ ನಾನೇ ಒತ್ತಾಯವನ್ನ ಮಾಡ್ತಾ ಇದ್ದೀನಿ, ಸಿಬಿಐ ತನಿಖೆಗೆ ನಾನು ಒತ್ತಾಯವನ್ನ ಮಾಡ್ತಾ ಇದ್ದೀನಿ ಸಚಿವನಾಗಿ ಅಂತ ಹೇಳಿ ಜಮೀರ್ ಅಹಮದ್ ಖಾನ್ ಅವರು ಇವತ್ತು ಸುದ್ದಿಗೋಷ್ಠಿಯನ್ನ ನಡೆಸಿ ಹೇಳಿದ್ರು. ಕಳೆದ 5 ದಿನಗಳಿಂದಲೂ ಕೂಡ BR Patil ಅವರ ಆಡಿಯೋ ಬಗ್ಗೆ ಚರ್ಚೆ ಆಗ್ತಾ ಇದೆ. ಸರ್ಕಾರದಲ್ಲಿ ಮುಖ್ಯವಾಗಿ ವಸತಿ ಇಲಾಖೆಯಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ ಅನ್ನುವ ಆರೋಪ. ಈ ಆರೋಪಕ್ಕೆ ಇದೇ ಇಲಾಖೆಯ ಸಚಿವರು ಯಾಕೆ ರಿಯಾಕ್ಟ್ ಮಾಡ್ತಾ ಇಲ್ಲ, ಜಮೀರ್ ಅಹಮದ್ ಖಾನ್ ಅವರು ಯಾಕೆ ಮಾತನಾಡ್ತಾ ಇಲ್ಲ ಅನ್ನುವ ಒಂದು ಪ್ರಶ್ನೆ ಇತ್ತು. ಇವತ್ತು ಸುದ್ದಿಗೋಷ್ಠಿಯನ್ನು ನಡೆಸಿ ತನಿಖೆಗೆ ಒತ್ತಾಯಿಸಿದ್ದಾರೆ.
ನಿಜವಾಗಿ
ಇಲ್ಲ, ಯಾರ ಅವ್ರ ಮಿನಿಸ್ಟರ್ ಮೇಲೆ ಹೇಳಿದಾರ?
ಅಲ್ಲ, ಇಲಾಖೆ
ಇಲ್ಲ, ಒಂದ್ ನಿಮಿಷ, ಇಲಾಖೆ ಅಂದ್ರೆ ಯಾರಂತ ಹೇಳ್ಬೇಕಾದಾನೆ.
ಏನ್ ರೀಸನ್ ಏನಿರ್ಬೋದು ಸರ್?
ಈಗ ಒಂದ್ ನಿಮಿಷ, ಅವ್ರೀಗ ನಾವು ಅವ್ರನ್ನ ಈಗ ಯಾರನ್ನ ಮೇಲೆ ಈಗ ಮಿನಿಸ್ಟರ್ ದುಡ್ಡು ತಗೊಂಡ್ ಮನೆ ಕೊಟ್ಟಿದ್ದಾರೆ, ಇಲ್ಲ ಅಧಿಕಾರಿಗಳು ದುಡ್ಡು ತಗೊಂಡ್ ಮನೆ ಕೊಟ್ಟಿದ್ದಾರೆ, ಇಲ್ಲ ಪಂಚಾಯತ್ ಮೆಂಬರ್ ದುಡ್ಡು ತಗೊಂಡ್ ಮನೆಗಳು ಕೊಟ್ಟಿದ್ದಾರೆ ಅಂತ ಆಗ್ಬೇಕು ತಾನೆ. ಏನಾದ್ರು ಕ್ಲಾರಿಟಿ ಬರ್ಬೇಕು ತಾನೆ. ಏನು ಕ್ಲಾರಿಟಿ ಇಲ್ಲ ಅಂದ್ರೆ ನೀವು ತೋರ್ಸ್ಕೊಂಡ್ರೆ ನಾವೇನ್ ಮಾಡೋಕ್ಕಾಗ್ತದೆ?
ಅಲ್ಲ, ಅವರು ಪದೇ ಪದೇ ಹೇಳ್ತಾ ಇದ್ದಾರೆ, ನನ್ನ ಮಾತಿಗೆ ಈಗಲೂ ಬದ್ಧನಾಗಿದ್ದೇನೆ, ನಾನು ಹಿಂದೆ ಸರಿಯೋದಿಲ್ಲ.
ನನ್ನ ಮಾತಿಗೆ ನಾನು ಹೇಳ್ತಾ ಇಲ್ಲ, ನಾನು ನನ್ನ ಮಾತಿಗೆ ಬದ್ದಾಗಿದ್ದೀನಿ. ಮಾನ್ಯ ಮುಖ್ಯಮಂತ್ರಿಗೆ ಹೇಳಿ, ಇದು ನಾನೇ ಹೇಳ್ತೀನಿ, BR Patil ಅವ್ರು ಪತ್ರ ಬರೀಲಿ, ತನಿಖೆ ಆಗ್ಲಿ. ಇದು ನಾನೇ ಸಚಿವನಾಗಿ ಹೇಳ್ತಾ ಇದ್ದೀನಿ. ನಾನು ಸಚಿವ CBI ಕೊಡಿ ಸ್ವಾಮಿ, ತನಿಖೆ ಆಗ್ಬೇಕಿದು.
ತನಿಖೆ ಮಾಡ್ಬೇಕಾಗಿರೋ ನೀವಲ್ಲ ಸರ್,
ಈಗ ಬಡವ್ರ ಮನೆಗೆ ಮನೆ ಕಟ್ಟಕ್ಕೆ ದುಡ್ಡು ತಗೊಂಡ್ರೆ ಎಷ್ಟು ಮಟ್ಟಕ್ಕೆ ಸರಿ ಹೇಳಿ ಅದು? ಯಾರು ಎನಿಬಡಿ, ನಾನಂತ ಇಲ್ಲ, ಯಾವನ ತಗೊಳ್ಳಿ ಅವನು, ಅದೇ ನಾನು ಮಿನಿಸ್ಟರ್ ಅದು ತಗೊಳ್ಳಿ, ನಮ್ಮ ಸ್ಟಾಫ್ ಅನ್ನ ತಗೊಳ್ಳಿ, ನಮ್ಮ ಇಲಾಖೆಯ ಅಧಿಕಾರಿಗಳನ್ನು ತಗೊಳ್ಳಿ, ಪಂಚಾಯತ್ ಮೆಂಬರ್ ತಗೊಳ್ಳಿ, ಅವ್ರ ಮೇಲೆ ತನಿಖೆ ಆಗ್ಬೇಕು, ಅವ್ರ ಮೇಲೆ ಕಠಿಣ ಕ್ರಮ
ತನಿಖೆ ಮಾಡ್ಬೇಕಾದವ್ರು ನೀವಲ್ಲ ಸರ್,
ಸರ್, ಈಗ ಅವರು
ತನಿಖೆ ಮಾಡ್ಬೇಕಾದವ್ರು
ತಗೊಳ್ಳೇಬೇಕು.
ಎಲ್ಲ ಇಲಾಖೆ ಯಾಕೆ ನಿಮ್ಮ ವಿರುದ್ಧ ತೊಡೆ ತಟ್ಟಿದ್ದಾರೆ ಸರ್?
ನೀವಲ್ಲ ಸರ್, ತನಿಖೆ ಮಾಡ್ಬೇಕಾದವ್ರು ನೀವಲ್ಲ. ಸಿಬಿಐ
ಜಮೀರ್ ಸರ್, ಜಮೀರ್ ಸರ್, ಒಂದ್ ನಿಮಿಷ.
ತನಿಖೆ ಈಗ ನಾನು ನನ್ನ ಕಡೆಯಿಂದ ಅವ್ರ ಮಾತಿಗೆ ನಾನು ತನಿಖೆ ಮಾಡಿದ್ದೀನಿ, ನಾನು ಆದೇಶ ಆಲ್ರೆಡಿ ಕೊಟ್ಟಿದ್ದೀನಿ. MD ಅವರು ಇಲ್ಲೇ ಕೂತಿದ್ದಾರೆ, MD ಅವ್ರಿಗೂ ಹೇಳಿದ್ದೀನಿ, ಏನ್ರಿ ಆ ಥರ ಯಾವ್ದನ ನಡೆದಿದ್ಯಾ ಅಂತ. ಇಲ್ಲ ಸರ್, ನಮ್ಮಲ್ಲಿ ಬೆಳಗಿಂದ ಅವ್ರು ಕೂತ್ಕೊಂಡು ಅರ್ಧ ಗಂಟೆ ಎಲ್ಲ ವರದಿ ಕೊಟ್ಟರು, ಆ ಥರ ನಮ್ಮಲ್ಲಿ ಯಾವುದು ನಡೆದಿಲ್ಲ.
ಅಂದ್ರೆ ನಿಜವಾಗಿ ಏನ್
ಮನೆಗಾಗಿ ಬಡವರಿಂದ ಹಣ ಪಡೆದಿದ್ರೆ ಒಳ್ಳೇದಾಗುತ್ತಾ? ಭ್ರಷ್ಟಾಚಾರ ಆರೋಪಕ್ಕೆ ಸಚಿವ ಜಮೀರ್ ಅಹ್ಮದ್ ಖಾನ್ ಕಿಡಿಕಾರಿದ್ದಾರೆ. ದುಡ್ಡು ತಗೊಂಡು ಮನೆ ಕೊಟ್ಟರೆ ನನಗೆ ಒಳ್ಳೇದಾಗುತ್ತಾ? ನನ್ನ ಕೈವಾಡ ಪಾತ್ರ ಇದ್ರೆ ರಾಜೀನಾಮೆ ಕೊಡ್ತೀನಿ. 24 ಗಂಟೆಯ ಒಳಗಾಗಿ ನಾನು ರಾಜೀನಾಮೆ ನೀಡಲು ಸಿದ್ಧ. ಬಡವರಿಂದ ಹಣ ಪಡೆದುಕೊಂಡಿದ್ರೆ ನಮ್ಗೆ ಒಳ್ಳೇದಾಗುತ್ತಾ? ಭ್ರಷ್ಟಾಚಾರ ಆರೋಪಕ್ಕೆ ಸಂಬಂಧಪಟ್ಟಂತೆ ಜಮೀರ್ ಅಹ್ಮದ್ ಖಾನ್ ಅವರ ರಿಯಾಕ್ಷನ್ ಇದು. ಯಾವುದೇ ಕಾರಣಕ್ಕೂ ನಾನು ಹಣ ಪಡೆದಿಲ್ಲ, ಹಣ ಪಡೆದಿರೋದು ಸಾಬೀತಾದ್ರೆ ರಾಜೀನಾಮೆ ಕೊಡ್ತೀನಿ.
ಇಲ್ಲಿ ರಾಜ್ ಬಿಜೆಪಿ ಸರ್, ಬಿಜೆಪಿ ಇಷ್ಟೆಲ್ಲ ಮಾತಾಡ್ತಾರಿಲ್ಲ. ಒಂದ್ ಮನೆ ನಾನು ಹೇಳಿದ್ದೀನಿ, ಬಹಳ ಸತಿ ಸವಾಲ್ ಹಾಕಿದ್ದೀನಿ ನಾನು. ಸ್ಲಮ್ ಬೋರ್ಡ್ ಅಲ್ಲಿ ಇಲ್ಲಿ ರಾಜೀವ್ ಗಾಂಧಿ HP scheme ಅಲ್ಲಿ ಒಂದ್ ಮನೆ ಏನಾರ ಕೊಟ್ಟಿದ್ರೆ ರಾಜಕೀಯದಿಂದ ನಿರುದ್ಯೋಗಿ ತಗೊಂತೀನಿ ಅಂತ ಹೇಳಿದ್ದೀನಿ ನಾನು. ಎಷ್ಟೋ ಒಂದ್ ಮನೆ. ನಾನ್ ಮಂತ್ರಿ ಆದ್ಮೇಲೆ ಈಗ 36,789 ಮನೆ ಕೊಡ್ತೀವಿ. ಬರೋ ತಿಂಗಳಲ್ಲಿ 42,345 ಮನೆಗಳು ಕೊಡ್ತಾ ಇದ್ದೀವಿ. ಬರೋ ವರ್ಷ ಮಾರ್ಚ್ ಒಳಗಡೆ ಎಲ್ಲ ಒಟ್ಟಾಗಿ ರಾಜೀವ್ ಗಾಂಧಿದು AHP ಸ್ಕೀಮ್ದು 2,32,000 ಮನೆಗಳು ಬಡವರು ಕೊಡ್ತೀವಿ ನಾವು.
ಸರ್, ನೀವು ಮನೆ ಕೊಟ್ಟಿದ್ದೀರಾ ಸರ್?
ಬೇರೆಯವ್ರು ಯಾರನ್ನ ಕೊಡಕ್ ಸಾಧ್ಯ ಆಯ್ತಾ?
2000
ಬೇರೆಯವ್ರು ಯಾರನ್ನ ಕೊಡಕ್ ಸಾಧ್ಯ ಆಯ್ತಾ?
ಸರ್, ಈಗ 2000 ಸರ್, ಈಗ
ಬೇರೆಯವ್ರು ಯಾರನ್ನ ಕೊಡಕ್ ಸಾಧ್ಯ ಆಯ್ತಾ? ಇದು ಏನಕ್ಕೆ ಬಿಜೆಪಿ ಅವ್ರಿಗೆ ಬಡವ್ರ ಬಗ್ಗೆ ಕಾಳಜಿ ಇರ್ಲಿಲ್ವಾ? ಇಷ್ಟೆಲ್ಲ ಮಾತಾಡ್ತಾರಲ್ಲ, ಜನತಾದಳ ಅವ್ರಿಗೆ ಬಡವ್ರ ಬಗ್ಗೆ ಕಾಳಜಿ ಇರ್ಲಿಲ್ವಾ?
ಸರಿ
ಬರೇ ಕಾಂಗ್ರೆಸ್ ಪಕ್ಷದ ಸಿದ್ದರಾಮಯ್ಯಗೆ ಮಾತ್ರ ಬಡವ್ರ ಬಗ್ಗೆ ಕಾಳಜಿ ಇರೋದ? ಇಲ್ಲ, ನಾನು ಈಗ ಈಗ ಯಾರ ಕ್ಷೇತ್ರ ಅದು?
BR ಪಾಟೀಲ್ರು ಗ್ರಾಮ ಪಂಚಾಯತ್
BR Patil ಅವರ ಕ್ಷೇತ್ರ. ಈಗ ಆರೋಪ ಮಾಡಿರೋದು ಯಾರು? BR Patil ಮಾಡಿ ಅವ್ರು ತಾನೇ ಹೇಳ್ಬೇಕು.
ಅಲ್ಲ, ನಿಮ್ ಗಮನಕ್ಕೆ ಬಂದಿದೆ?
ಇಂದ ನನ್ ಗಮನಕ್ಕೆ
ನಿಮ್ಮ ಇಲಾಖೆಯಲ್ಲಿ ಯಾವುದೇ ನಡೆದಿಲ್ವಾ ಸರ್ ಹಂಗಾರೆ?
ಸರ್, ಹೇಳ್ತಾ ಇಲ್ವಾ ನಾನು?
ನಿಮ್ಮ ಇಲಾಖೆಯಲ್ಲಿ ಯಾವುದೇ ಭ್ರಷ್ಟಾಚಾರ ನಡೆದಿಲ್ವಾ ಹಂಗಾರೆ?
ಒಂದೇ ಮಾತು ಹೇಳ್ತೀನಿ ನಾನು. ಈ ಮನೆಗಳು, ಒಂದ್ ನಿಮಿಷ, ಈ ಮನೆಗಳು ವಿಚಾರದಲ್ಲಿ ಯಾರನ್ನ ದುಡ್ಡು ತಕೊಂಡ್ರೆ ಅವ್ರ ಮಕ್ಕಳು ಹುಳ ಬಿದ್ದು ಸಾಯ್ತಾರೆ.
ಅಲ್ಲ, ನಡೆದಿದೆಯಾ ನಡೆದಿಲ್ಲ ಹೇಳಿ ಸರ್.
ಅದಕ್ಕಿಂತ ಹೆಚ್ಚಿನ ಬೇಕು ಇಲ್ಲ. ನಾನು ಈಗ ಈಗ ಯಾರ ಕ್ಷೇತ್ರ ಅದು?
ಬಿ.ಆರ್. ಪಾಟೀಲ್ರು ಗ್ರಾಮ ಪಂಚಾಯತ್
BR Patil ಅವರ ಕ್ಷೇತ್ರ. ಈಗ ಆರೋಪ ಮಾಡಿರೋದು ಯಾರು? BR Patil ಮಾಡಿ ಅವ್ರು ತಾನೇ ಹೇಳ್ಬೇಕು.
ಅಲ್ಲ, ನಿಮ್ ಗಮನಕ್ಕೆ ಬಂದಿದೆ.
ಇಂದ ನನ್ ಗಮನಕ್ಕೆ
ನಿಮ್ಮ ಇಲಾಖೆಯಲ್ಲಿ ಯಾವುದೇ ಭ್ರಷ್ಟಾಚಾರ ನಡೆದಿಲ್ವಾ?
ಸರ್, ಹೇಳ್ತಾ ಇಲ್ವಾ ನಾನು?
ನಿಮ್ಮ ಇಲಾಖೆಯಲ್ಲಿ ಯಾವುದೇ ಭ್ರಷ್ಟಾಚಾರ ನಡೆದಿಲ್ವಾ ಹಂಗಾರೆ?
ಒಂದೇ ಮಾತು ಹೇಳ್ತೀನಿ ನಾನು. ಈ ಮನೆಗಳು, ಒಂದ್ ನಿಮಿಷ, ಈ ಮನೆಗಳು ವಿಚಾರದಲ್ಲಿ ಯಾರನ್ನ ದುಡ್ಡು ತಕೊಂಡ್ರೆ ಅವ್ರ ಮಕ್ಕಳು ಹುಳ ಬಿದ್ದು ಸಾಯ್ತಾರೆ.
ಅಲ್ಲ, ನಡೆದಿದೆಯಾ ನಡೆದಿಲ್ಲ ಹೇಳಿ ಸರ್.
ಅದಕ್ಕಿಂತ.
ಜಮೀರ್ ಅಹಮದ್ ಖಾನ್ ಅವರು ಇವತ್ತು ಸುದ್ದಿಗೋಷ್ಠಿಯಲ್ಲಿ ಒಂದಿಷ್ಟು ಸ್ಪಷ್ಟನೆಗಳನ್ನ ಕೊಡ್ತಾ ಹೋಗ್ತಾ ಇದ್ರು. ಮೊದಲನೇದಾಗಿ BR Patil ಅವರು ಆರೋಪಕ್ಕೆ ಸಂಬಂಧಪಟ್ಟಂತೆ BR Patil ಅವರ ಆಡಿಯೋ ಆರೋಪ, ಅದಕ್ಕೆ ಸ್ಪಷ್ಟೀಕರಣ ಕೊಟ್ಟರು. ನೋಡಿ, ಆ ಆಡಿಯೋ BR Patil ಅವರದ್ದೇ. If in case ಏನಾದರೂ ಭ್ರಷ್ಟಾಚಾರ ನಡೆದಿದ್ರೆ, ಅಧಿಕಾರಿಗಳು ಏನಾದರೂ ಹಣ ತೆಗೆದುಕೊಂಡಿದ್ರೆ ಅಥವಾ ನಾನೇ ತೆಗೆದುಕೊಂಡಿದ್ರೆ ರಾಜೀನಾಮೆ ಕೊಡ್ತಿದ್ದೆ. ಬಟ್ BR ಪಾಟೀಲ್ರೇ ಖುದ್ದಾಗಿ ಯಾರ ವಿರುದ್ಧ ಆರೋಪ ಮಾಡಿದ್ದಾರೆ ಅನ್ನೋದು ಸ್ಪಷ್ಟನೆ ಇಲ್ಲ. BR Patil ಅವರ ಆಡಿಯೋದಲ್ಲಿ ಅಧಿಕಾರಿಯ ಹೆಸರನ್ನ ಉಲ್ಲೇಖ ಮಾಡಿಲ್ಲ, ಸಚಿವರ ಹೆಸರನ್ನ ಕೂಡ ಉಲ್ಲೇಖ ಮಾಡಿಲ್ಲ. ಆದ್ರೂ ಕೂಡ ಇಲಾಖೆಯಲ್ಲಿ ಭ್ರಷ್ಟಾಚಾರ ನಡೆದಿದ್ರೆ ತನಿಖೆ ಆಗಲಿ, CBI ತನಿಖೆ ಆಗಲಿ, ಸಚಿವನಾಗಿ ನಾನು ಕೂಡ ಒತ್ತಾಯ ಮಾಡ್ತೀನಿ ಅಂತ ಹೇಳಿದ್ರು. ಇದಾದ ಬಳಿಕ ಮುಂದುವರೆದು ಹೇಳ್ತಾ ಇರುವಂತದ್ದು, if in case ಏನಾದರೂ ನಾನು ದುಡ್ಡನ್ನ ತಗೊಂಡಿರೋದು ಸಾಬೀತಾದ್ರೆ ರಾಜೀನಾಮೆಯನ್ನ ಕೊಡ್ತೀನಿ. ಈ ಭ್ರಷ್ಟಾಚಾರ ಆರೋಪಕ್ಕೆ ಸಂಬಂಧಪಟ್ಟಂತೆ ಇದರಲ್ಲಿ ಏನಾದರೂ ನಿಜ ಇದ್ರೆ, ನನ್ನ ಪಾತ್ರ ಇದ್ರೆ 24 ಗಂಟೆಗಳ ಒಳಗಾಗಿ ನಾನು ರಾಜೀನಾಮೆಯನ್ನ ಕೊಡ್ಲಿಕ್ಕೆ ಸಿದ್ಧ ಅಂತ ಹೇಳಿ ಜಮೀರ್ ಅಹಮದ್ ಖಾನ್ ಅವರು ಹೇಳಿಕೆಯನ್ನ ಕೊಟ್ಟರು. ಬಟ್ ಈಗ ಪ್ರಶ್ನೆ ಇದೆ, ಆಡಿಯೋ ವೈರಲ್ ಆಗಿದೆ, ಕಾಂಗ್ರೆಸ್ ಶಾಸಕರ ಆರೋಪ, ಸಚಿವರು ಹೇಳ್ತಾ ಇದ್ದಾರೆ ಇಲ್ಲ ಭ್ರಷ್ಟಾಚಾರ ನಡೆದಿಲ್ಲ ಅಂತ ಹೇಳಿ. ಹಾಗಾದ್ರೆ ಯಾರ ಮಾತು ಸತ್ಯ? ಶಾಸಕರ ಮಾತು ಸತ್ಯನಾ, ಸಚಿವರ ಮಾತು ಸತ್ಯನಾ? ಇದು ಸಾಬೀತಾಗಬೇಕಿರುವಂಥದ್ದು, ಈ ಪ್ರಶ್ನೆಗೆ ಉತ್ತರ ಸಿಗ್ಬೇಕಿರುವಂಥದ್ದು ತನಿಖೆಯ ಮೂಲಕ. ತನಿಖೆಯನ್ನ ಯಾರು ಮಾಡಿಸ್ತಾರೆ, ಹೇಗ್ ಮಾಡಿಸ್ತಾರೆ, ಈ ಪ್ರಶ್ನೆಗಳು ಇದೆ. ಜಮೀರ್ ಅಹಮದ್ ಖಾನ್ ಮನೆ ಮುಂದೆ ಈಗ ರೂಪೇಶ್ ರಾಜಣ್ಣ ಮತ್ತು ಬೆಂಬಲಿಗರು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಕನ್ನಡ ಪರ ಹೋರಾಟಗಾರರಾಗಿರುವಂತಹ ರೂಪೇಶ್ ರಾಜಣ್ಣ ಅವರು ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ. ಹೋರಾಟದ ಹೆಸರಲ್ಲಿ ರೂಪೇಶ್ ರಾಜಣ್ಣ ಬ್ಲಾಕ್ ಮೇಲ್ ಅನ್ನ ಮಾಡ್ತಾ ಇದ್ದಾರೆ, ಬೆದರಿಕೆ ಹಾಕ್ತಾರೆ ಅಂತ ಹೇಳಿ ಜಮೀರ್ ಅಹಮದ್ ಖಾನ್ ಅವರ PA ಆಪ್ತ ಸರ್ಫರಾಜ್ ಖಾನ್ ವಿರುದ್ಧ ಪ್ರೊಟೆಸ್ಟ್ ನಡೆಸ್ತಾ ಇರುವಂತದ್ದು. ನೋಡಿ, ಈಗ ಜಮೀರ್ ಅಹಮದ್ ಖಾನ್ ಅವರ ಸರ್ಕಾರಿ ನಿವಾಸದ ಮುಂದೆ ಹೈಡ್ರಾಮಾ ನಡೀತಾ ಇದೆ. ಪ್ರತಿಭಟನಾಕಾರರನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ.
ಜಮೀರ್ ಅಹಮದ್ ಖಾನ್ ಅವರ ಮನೆ ಮುಂದೆ ಪ್ರೊಟೆಸ್ಟ್ ನಡೀತಾ ಇದೆ. ಇದರ ನಡುವೆ ನೋಡಿ, ರೂಪೇಶ್ ರಾಜಣ್ಣ ಮತ್ತು ಬೆಂಬಲಿಗರು ಪ್ರತಿಭಟನೆಯನ್ನ ಮಾಡ್ತಾ ಇದ್ರು. ಬಟ್ ಇವರು ಬೆದರಿಕೆ ಹಾಕ್ತಾ ಇದ್ದಾರೆ ಅನ್ನುವ ಆರೋಪವನ್ನ ಜಮೀರ್ ಅಹಮದ್ ಖಾನ್ ಅವರ ಆಪ್ತರು ಕೂಡ ಮಾಡ್ತಾ ಇರುವಂತದ್ದು. ಹೋರಾಟದ ಹೆಸರಲ್ಲಿ ರೂಪೇಶ್ ರಾಜಣ್ಣ ಬೆದರಿಕೆ ಹಾಕ್ತಾ ಇದ್ದಾರೆ, ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ ಅನ್ನುವ ಆರೋಪವನ್ನ ಮಾಡಿದ್ದಾರೆ. ಇದರ ಜೊತೆಗೆ ಪ್ರತಿಭಟನಾಕಾರರನ್ನು ಕೂಡ ವಶಕ್ಕೆ ಪಡೆದುಕೊಂಡಿದ್ದಾರೆ. ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು. ಮತ್ತಷ್ಟು ಸುದ್ದಿ ಸಣ್ಣ ಬ್ರೇಕ್ನ ನಂತರ.
ಇವತ್ತು ನಾವು ಬಂದಿರುವಂತಹ ಏರಿಯಾ ವಿಜಯನಗರ ವಿಧಾನಸಭಾ ಕ್ಷೇತ್ರದ ವೆಂಕಟೇಶ್ವರ ನಗರಕ್ಕೆ. ಏನ್ ನಿಮ್ ಪ್ರಾಬ್ಲಮ್?
ಮಳೆ ಬಂದ್ರೆ ಫುಲ್ ನೀರ್ ಮನೆಗೆಲ್ಲ ನೀರು ನುಗ್ತದೆ.
ಮೋರಿ ನೀರು ಒಳಗಡೆ ಬಂದ್ರೆ ಇರಕ್ಕಾಗುತ್ತಾ?
ಚೇಂಬರ್ ಫುಲ್ ಬ್ಲಾಕ್ ಆಗಿದೆ.
ಒಳಗಡೆ ಚಾಪೆ ಬೆಡ್ಶೀಟ್ ಎಲ್ಲ ತೇಲಾಡ್ತಾ ಐತೆ. ಎಲ್ಲರ ಮನೇಲೂ ನೀರೇ.
ಸೊಳ್ಳೆ ಕಾಟದಿಂದಾನೇ ಇರೋದಕ್ಕಾಗಲ್ಲ. ಹರ್ಕೊಂಡು ಹೋಗ್ತಾ ಇದ್ರು ಗಲೀಜ್ ನೀರು, ಯಾರು ನಮ್ಮನ್ನ ಇಲ್ಲಿ ಕೇರ್ ಮಾಡಲ್ಲ.
ಎಲೆಕ್ಷನ್ ಟೈಮಲ್ಲಿ ಬರ್ತಾರೆ, ಓಟ್ ಹಾಕಿ ಅಂತಾರೆ, ಮತ್ತೆ ಈ ಕಡೆ ಯಾರು ತಿರುಗು ನೋಡಲ್ಲ.
ಹೋದ್ ವಾರನೇ ಎಲ್ಲಾರ್ಗು ಲೂಸ್ ಮೋಷನ್, ಯಾರು ಬಂದ್ ನೋಡಿಲ್ಲ.
ನಮ್ಗೆ ಫೋನ್ ಮಾಡಿ ಫೋನ್ ಮಾಡಿ ಸಾಕಾದ್ರೂ ಬರಲ್ಲ.
ಫ್ರೀ ಬಸ್ ಕೊಡ್ತಾರೆ, ಅಲ್ಲಿ ರೇಟ್ ಜಾಸ್ತಿ ಮಾಡ್ತಾರೆ.
ನಾವು ಮಿಡ್ಲ್ ಫ್ಯಾಮಿಲಿಯವ್ರು ಹಾಳಾಗ್ತಾ ಇದೀವಿ ಅಷ್ಟೇ. ನಾವು
ವಿಧಿ ಅದರಲ್ಲೇ ಇದ್ದೀವಿ, ಇರಬೇಕು ಅಷ್ಟೇ.
ಯಾರಿಗೆ ಹೇಳೋಣ ನಮ್ ಪ್ರಾಬ್ಲಮ್ಮು ಇಂದು ಮಧ್ಯಾಹ್ನ 2:27ಕ್ಕೆ.
ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎಲ್ಲರಿಗೂ ಗೊತ್ತು. ಪ್ಲಾನೆಟರಿ ಇಂಟೆಲಿಜೆನ್ಸ್ ಬಗ್ಗೆ ಗೊತ್ತಾ? ಗ್ರಹಗಳ ಚಲನೆ ಮೇಲೆ ವೈಜ್ಞಾನಿಕ ಜ್ಯೋತಿಷ್ಯ. ನಂಬಿಕೆಯೂ ಅಲ್ಲ, ಮೌಢ್ಯವೂ ಇಲ್ಲ, ಇದು ವಾಸ್ತವ.
ವಿಶ್ವದಾದ್ಯಂತ 65,000 ವಿದ್ಯಾರ್ಥಿಗಳು ಕಲಿತಿದ್ದಾರೆ, ಕಲಿಸುತ್ತಿದ್ದಾರೆ. ನೀವು ಕಲಿಯಿರಿ, ತಿಳಿಯಿರಿ. ಪಂಡಿತ್ ದಿನೇಶ್ ಗುರೂಜಿ ಹೇಳಿಕೊಡ್ತಾರೆ ಸೈಂಟಿಫಿಕ್ ಟೆಕ್ನಾಲಜಿ, ಪ್ಲಾನೆಟ್ ಆಸ್ಟ್ರಾಲಜಿ. ವೀಕ್ಷಿಸಿ ನಕ್ಷತ್ರ ನಾಡಿ ಸೋಮವಾರದಿಂದ ಶುಕ್ರವಾರದವರೆಗೂ ಬೆಳಗ್ಗೆ 8:27ಕ್ಕೆ, ಮರುಪ್ರಸಾರ ಮಧ್ಯಾಹ್ನ 1:27ಕ್ಕೆ.
Welcome back. ಇನ್ನು ರಾಜ್ಯ ಸರ್ಕಾರದ ವಿರುದ್ಧ ವಿಜಯೇಂದ್ರ ಅವರು ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಪ್ರತಿಯೊಂದು ಇಲಾಖೆಯಲ್ಲೂ ಕೂಡ ಲಂಚದ ಕೌಂಟರ್ ಓಪನ್ ಆಗಿದೆ ಅನ್ನುವ ಆರೋಪವನ್ನ ಮಾಡಿದ್ದಾರೆ ವಿಜಯೇಂದ್ರ. ಪ್ರತಿಯೊಂದು ಇಲಾಖೆಯಲ್ಲೂ ಲಂಚದ ಕೌಂಟರ್ ಓಪನ್ ಆಗಿದೆ. Bengaluru ಇನಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿರುವಂತಹ BY Vijayendra ಅವರ ಆರೋಪ ಇದು. ಸ್ವತಃ ಸಿಎಂ ಆಪ್ತ BR Patil ಆರೋಪ ಮಾಡಿದ್ದಾರೆ. ರಾಜೀವ್ ಗಾಂಧಿ ಯೋಜನೆ ಅಕ್ರಮದ ಬಗ್ಗೆ ಮಾತನಾಡಿದ್ದಾರೆ. ಸಚಿವ ಕೃಷ್ಣ ಬೈರೇಗೌಡ ಲಂಚದ ಬೋರ್ಡ್ ಹಾಕಿ ಎಂದಿದ್ದಾರೆ. ಸರ್ಕಾರದ ಬಳಿ ಹಣ ಇಲ್ಲ ಅಂತ ಪರಮೇಶ್ವರ್ ಹೇಳ್ತಾರೆ. ರಾಜ್ಯದಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಬದುಕಿದ್ಯಾ? ಕಾಂಗ್ರೆಸ್ ಸರ್ಕಾರದ ಆಡಳಿತ ಜನರಿಗೆ ಶಾಪಗ್ರಸ್ತವಾಗಿದೆ. ವಿಜಯೇಂದ್ರ ಅವರ ಆಕ್ರೋಶದ ಮಾತಿದು. ನೋಡಿ, ಪ್ರತಿಯೊಂದು ಇಲಾಖೆಯಲ್ಲಿ ಲಂಚದ ಕೌಂಟರ್ ಓಪನ್ ಆಗಿದೆ ಅಂತ ಹೇಳಿ ವಿಜಯೇಂದ್ರ ಅವರು ಆರೋಪವನ್ನ ಮಾಡಿದ್ದಾರೆ.
ಪಕ್ಷದ ಶಾಸಕರಲ್ಲೇ ಒಂದು ಬಹುದೊಡ್ಡ ಹತಾಶೆ ಇವತ್ತು ನಾವು ಕಾಣ್ತಾ ಇದ್ದೇವೆ. BR Patil ಅಂತಕ್ಕಂಥ ಒಬ್ಬ ಹಿರಿಯ ಶಾಸಕರು, ಮುಖ್ಯಮಂತ್ರಿಗಳ ಆತ್ಮೀಯರು, ಪ್ಲಾನಿಂಗ್ ಕಮಿಷನ್ನ ವೈಸ್ ಚೇರ್ಮನ್ ಸ್ವತಃ BR Patil ರವರೇ ವಸತಿ ಇಲಾಖೆನಲ್ಲಿ, ಹೌಸಿಂಗ್ ಡಿಪಾರ್ಟ್ಮೆಂಟ್ ನಲ್ಲಿ ಯಾವ ರೀತಿ ಹಗರಣ ನಡೀತಾ ಇದೆ, ಬಡವರಿಗೆ ಮನೆ ಕೊಡೋದಕ್ಕೂ ಸಹ ಲಂಚ ಇಲ್ದೇನೆ ಇವತ್ತು ಮನೆ ಕೊಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಈ ಮಾತನ್ನ BR Patil ಹೇಳಿದ್ದಾರೆ. ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಮನೆ ಹಂಚಿಕೆಯಲ್ಲಿ ಆಗಿರುವ ಅಕ್ರಮದ ಆರೋಪದಿಂದ ಹಿಂದೆ ಸರಿಯುವ ಪ್ರಶ್ನೆನೇ ಇಲ್ಲ. ಇಲ್ಲಿ ಆಗಿರುವ ಗೋಲ್ಮಾಲ್ಗಳ ಸರ್ಕಾರ ಬದುಕಿದೆಯಾ? ಇವತ್ತು ಸರ್ಕಾರ ಇದೆ ಅಂತ ಹೇಳಿದ್ರೆ ಇಡೀ ಸರ್ಕಾರದ ವ್ಯವಸ್ಥೆ ರಾಜ್ಯವನ್ನ ಲೂಟಿ ಮಾಡೋದಕ್ಕೋಸ್ಕರ ಆ ವ್ಯವಸ್ಥೆಯನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ.
ಇನ್ನು ನಿನ್ನೆ ಅಷ್ಟೇ ರಾಜು ಕಾಗೆ ಅವರು ರಾಜೀನಾಮೆಯ ಮಾತನ್ನು ಹೇಳಿದ್ರು. ಈಗ ಮತ್ತೆ ಕಿಡಿಕಾರಿದ್ದಾರೆ ಸಚಿವರ ವಿರುದ್ಧ. ಭೇಟಿಗೆ ಅಂತ ಹೋದ್ರೆ ನಮಗೆ ಮಂತ್ರಿಗಳೇ ಸಿಗ್ತಾ ಇಲ್ಲ, ಸಿಎಂ ಸಚಿವರು ಸಮಸ್ಯೆ ಏನು ಅಂತ ಈವರೆಗೂ ಕೇಳಿಲ್ಲ, ಸಮಸ್ಯೆ ಆಲಿಸಿ ಹಣ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ ರಾಜು ಕಾಗೆ ಅವರು. ನಿನ್ನೆ ತಾನೇ ಅವರು ರಾಜೀನಾಮೆಯ ಮಾತನ್ನಾಡಿದ್ರು. ನೋಡಿ, ನಿನ್ನೆ ನಾನು ಸಿಎಂ ಮೇಲೆ ಯಾವ ಆರೋಪ ಕೂಡ ಮಾಡಿಲ್ಲ, ಸ್ಪಷ್ಟೀಕರಣ ಕೊಡ್ತಾ ಇದ್ದಾರೆ. ಶಾಸಕರಿಗೆ ಬೆಲೆ ಕೊಡದೆ ಮಂತ್ರಿಗಳು ಹೋಗ್ತಾ ಇದ್ದಾರೆ, ಶಾಸಕರಿಗೆ ಮಂತ್ರಿಗಳು ಬೆಲೆಯನ್ನ ಕೊಡ್ತಾ ಇಲ್ಲ. ಇದು ರಾಜು ಕಾಗೆ ಅವರ ಆಕ್ರೋಶದ ಮಾತು.
ನಾನು ನಿನ್ನೆ ಮಾತಾಡಿದ್ದು ಯಾರ ಮೇಲೆ ಆರೋಪ ಮಾಡಿಲ್ಲ, ಮುಖ್ಯಮಂತ್ರಿಗಳು ಆರೋಪ ಮಾಡಿಲ್ಲ, ಯಾರ ಮಂತ್ರಿಗಳ ಮೇಲೆ ಆರೋಪ ಮಾಡಿಲ್ಲ, ನನ್ನ ಮತಕ್ಷೇತ್ರಕ್ಕೆ ಅನುದಾನ ಬರ್ತಾ ಇಲ್ಲ ಅಂತ ಮಾಡಿಲ್ಲ. ನಾನು ನಿಮ್ಗೆ ಇದೇ ಈಗ ವಿಡಿಯೋ, ನಾನು ಮಾತಾಡಿದ ವಿಡಿಯೋ ತೋರಿಸಿದ್ ನಿಮಗೆ. ಆದ್ರೆ ನನ್ನ ನೋವ ವ್ಯವಸ್ಥೆಗಳ ಬಗ್ಗೆ ನೋವಾಗಿದೆ. ನಾನು ಸೀನಿಯರ್ 5ನೇ ಬಾರಿ MLA senior ಇದ್ದು ನನಗೆ ಏನೇನು ವ್ಯವಸ್ಥೆಗಳು ಹೌದು, ಅದು ನಿನ್ನೆ ಹೇಳಿದ್ದಕ್ಕೂ ಇವತ್ತು ಅದಕ್ಕ ನಾನು ಬದ್ಧನಿದ್ದೀನಿ. ನಾನು ನಿನ್ನೆ ಮಾತಾಡಿದ್ದು ಯಾರ ಮೇಲೆ ಆರೋಪ ಮಾಡಿಲ್ಲ, ಮುಖ್ಯಮಂತ್ರಿಗಳು ಆರೋಪ ಮಾಡಿಲ್ಲ, ಯಾರ ಮಂತ್ರಿಗಳ ಮೇಲೆ ಆರೋಪ ಮಾಡಿಲ್ಲ, ನನ್ನ ಮತಕ್ಷೇತ್ರಕ್ಕೆ ಅನುದಾನ ಬರ್ತಾ ಇಲ್ಲ ಅಂತ ಮಾಡಿಲ್ಲ. ನಾನು ನಿಮ್ಗೆ ಇದೇ ಈಗ ವಿಡಿಯೋ, ನಾನು ಮಾತಾಡಿದ ವಿಡಿಯೋ ತೋರಿಸಿದ್ ನಿಮಗೆ. ಆದ್ರೆ ನನ್ನ ನೋವ ವ್ಯವಸ್ಥೆಗಳ ಬಗ್ಗೆ ನೋವಾಗಿದೆ. ನಾನು ಸೀನಿಯರ್ 5ನೇ ಬಾರಿ MLA senior ಇದ್ದು ನನಗೆ ಏನೇನು ವ್ಯವಸ್ಥೆಗಳು ಹೌದು, ಅದು ನಿನ್ನೆ ಹೇಳಿದ್ದಕ್ಕೂ ಇವತ್ತು ಅದಕ್ಕ ನಾನು ಬದ್ಧನಿದ್ದೀನಿ.
ಇದಾಗಿತ್ತು ಈವರೆಗಿನ ಸುದ್ದಿ. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.